ಸ್ನೇಹಿತರೆ, ಶ್ರೀ ಅಕಾಡೆಮಿ ಕ್ಲಾಸಸ್ಗೆ ತಮಗೆಲ್ಲರಿಗೆ ಸ್ವಾಗತ. ಇದು ನನ್ನ ಎರಡನೇ ತರಗತಿ, ಸ್ಪೆಷಲಿ ಬ್ಲೂ ಪ್ರಿಂಟ್ ಕುರಿತಾಗಿ. ಬಹಳಷ್ಟು ವಿದ್ಯಾರ್ಥಿಗಳು ನಾನು ಮಾಡಿರ್ತಕ್ಕಂಥ ಮೊದಲನೇ ವಿಡಿಯೋಗೆ ಅನೇಕ ಧನ್ಯವಾದಗಳನ್ನು ತಿಳಿಸಿದ್ದಾರೆ. ಮೆಸೇಜ್ಗಳ ಮೂಲಕವಾಗಿ ಸರ್ ನಮಗೆ ತುಂಬ ಇಷ್ಟ ಆಯಿತು, ನಮ್ದು ಏನೇನು ವೀಕ್ನೆಸ್ ಇತ್ತು ಅದನ್ನೆಲ್ಲ ತಿದ್ದುಪಡಿ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗಿದೆ ಅಂತ ಕೂಡ ತಿಳಿಸಿದ್ದಾರೆ. ಸೊ ಅದರದೊಂದು ಮುಂದುವರೆದ ಭಾಗ ಇದು ಅಂತ ನಾನು ಹೇಳ್ತಾ ಇದ್ದೇನೆ. So first part most important, ಅದರ ನೆಕ್ಸ್ಟ್ ವರ್ಷನು ಈ ತರಗತಿನಲ್ಲಿ ನಾನು ಮಾಡ್ತೇನೆ. ಸೊ ಎರಡನೇ ತರಗತಿಗೆ ಸ್ವಾಗತ. ಮೊದಲು ಏನಾದರೂ ನೀವು ನೋಡಿಲ್ಲ ಅಂತಂದರೆ ದಯವಿಟ್ಟು the most important ಕ್ಲಾಸನ್ನು ತಾವು ದಯವಿಟ್ಟು ನೋಡ್ಕೋಬೇಕು. ಇದು ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ಲಾಸು. ಯಾಕೆಂತಂದರೆ ಒಂದು ಎಕ್ಸಾಮ್ಸ್ಗೆ ನಾವು ಮೇನ್ ಬೇಕಾಗಿರೋದು ಏನಂತಂದರೆ ಅವ್ನು ಕೇಳ್ತಕ್ಕಂತಹ ಕೋರ್ ಏರಿಯಾ ಅದು ಏನು ಅನ್ನೋದನ್ನು ನಾನು ಮೊದಲೇ ತರಗತಿನಲ್ಲಿ ಹಾಕಿದ್ದೇನೆ. ಅದರ title K E blue print ಅಂತ ಹಾಕಿದ್ದೇನೆ. ಮುಂದೆ ಬರ್ತಕ್ಕಂಥ ಎಲ್ಲ ಎಕ್ಸಾಮ್ಸ್ಗಳಿಗೆ ಬಹಳಷ್ಟು ಇಂಪಾರ್ಟೆಂಟು. ಈಗ ನಾನು ಏನು ಕ್ಲಾಸ್ ಮಾಡ್ತಾ ಇದ್ದೀನಲ್ಲ, ಇವಾಗಿನ class it's not only related to K E, ಪ್ರತಿಯೊಂದಕ್ಕೂ ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸಬ್ಜೆಕ್ಟ್ಗಳನ್ನು ನಾನು ಇದರಲ್ಲಿ ತಗೊಂಡು ನಿಮಗೆ ಕೊಡ್ತಾ ಇದ್ದೇನೆ. ಇದು ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಪ್ರತಿ ಎಕ್ಸಾಮ್ಸ್ಗೂ ಕೂಡ ನಮಗಿಲ್ಲಿ ಏನು ಬರ್ತಾವಂತಂದರೆ ಮಾರ್ಕ್ಸ್ಗಳು ಫೆಚ್ ಆಗ್ತವೆ. ನೀವೆಲ್ಲ ಕೇಳ್ತಿರ್ತೀರ, ಸರ್ ನಮಗೆ ಈ ಸಬ್ಜೆಕ್ಟ್ ವೈಸ್ ಓದೋದು ಗೊತ್ತು, ಆದರೆ ಆ ಸಬ್ಜೆಕ್ಟ್ನಲ್ಲಿ ಪರ್ಟಿಕ್ಯುಲರ್ ಟಾಪಿಕ್ ಹೇಗೆ ಓದಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ, ದಯವಿಟ್ಟು ತಿಳಿಸಿ ಅಂಥೇಳಿ ಅನೇಕ ವಿದ್ಯಾರ್ಥಿಗಳು ನನಗೆ ಮೆಸೇಜನ್ನು ಕೂಡ ಹಾಕಿದ್ದೀರ. ಸೊ ನಿಮ್ಮೆಲ್ಲ ರಿಕ್ವೆಸ್ಟ್ ಆಧಾರದ ಮೇಲೆ ಕೆಲವೊಂದಿಷ್ಟು ಸಬ್ಜೆಕ್ಟ್ಗಳಲ್ಲಿ ಇಂಪಾರ್ಟೆಂಟ್ ಟಾಪಿಕ್ ಮತ್ತೆ ಹೇಳ್ತಾ ಇದ್ದೀನಿ. ಇದೇ ನಾನು ಮಾಡ್ತಾ ಇದ್ದೀನಲ್ಲ, ಇದು ಸ್ಮಾರ್ಟ್ ಸ್ಟಡಿಗೆ ಒಂದು ಸಕ್ಸಸ್ ಅಂತೇಳಿ ನಾವು ಹೇಳಬಹುದು, ಕೀ ಅಂತಲೂ ಕೂಡ ನಾನು ಹೇಳ್ಬೋದು. ಸೊ ತುಂಬ ಏನು ಕೊರಿಯಕ್ಕೆ ಹೋಗ್ದೇನೆ ನೇರವಾಗಿ ನಾನು ಟಾಪಿಕ್ಕಿಗೆ ಹೋಗ್ತೇನೆ. ಒಂದೇ ಒಂದು ಪಾಯಿಂಟ್ ತಾವೆಲ್ಲರೂ ನೆನ್ಪಿಟ್ಕೋಬೇಕು ಅಂತಂದರೆ, ನಾನು ಈಗೇನು ಕೊಡ್ತಾ ಇದ್ದೀನಲ್ಲ ಈ ಟಾಪಿಕ್ಸ್ಗಳೇನಿದಾವಲ್ಲ ಇವು ಹಂಡ್ರೆಡ್ ಪರ್ಸೆಂಟ್ ಕವರ್ ಮಾಡದೇ ಇರ್ಬೋದು. ಅಂದರೆ ಟಾಪಿಕ್ ಏನೇನಿದೆ ಅವನೇನು ಕೇಳ್ತಾನೆ ಅದರಲ್ಲಿರ್ತಕ್ಕಂಥ ಹಂಡ್ರೆಡ್ ಪರ್ಸೆಂಟ್ ಮಾರ್ಕ್ಸ್ಗಳು ಇದರಲ್ಲಿ ಬರದೇ ಇರಬಹುದು. ಬಟ್ ಒಂದು ನೆನ್ಪಿಟ್ಕೊಳ್ಳಿ, ಅಟ್ಲೀಸ್ಟ್ ನೈಂಟಿ ಪರ್ಸೆಂಟ್ ಕ್ವಶನ್ಸ್ಗಳು ಇದರಲ್ಲಿ ಡೆಫಿನೆಟ್ ಆಗಿ ಬಂದೇ ಬರ್ತವೆ. ಅಟ್ಲೀಸ್ಟ್ ನಾನು ಹೇಳ್ತಾ ಇದ್ದೀನಿ ನೈಂಟಿ ಪರ್ಸೆಂಟ್ ಕ್ವಶನ್ಸ್ಗಳು ಇದರಲ್ಲಿ ಬಂದೇ ಬರ್ತವೆ. So eighty to ninety percent ಕ್ವಶನ್ಸ್ಗಳು ಇರ್ತಕ್ಕಂಥ ಟಾಪಿಕ್ಗಳನ್ನು ಚೂಸ್ ಮಾಡಿ ನಾನು ನಿಮಗೆ ಕೊಡ್ತಾ ಇದ್ದೀನಿ. ನೀವು ಎಕ್ಸಾಮ್ಗೆ ಏನು ಓದ್ತಾ ಇರ್ತೀರಲ್ವಾ, ಲಾಸ್ಟ್ ಮೂಮೆಂಟಲ್ಲಿ specially one to two months ಇದ್ದಾಗ ಈ ಎಲ್ಲ ಟಾಪಿಕ್ಸ್ಗಳ ಮೇಲೆ ದಯವಿಟ್ಟು ಒಂದ್ಸಲಿ ಕಣ್ಣು ಹಾಕೊಳ್ಳಿ. ಯಾಕೆಂತಂದರೆ ಲಾಸ್ಟ್ ಮೂಮೆಂಟಲ್ಲಿ ಯಾವುದೇ ಸಬ್ಜೆಕ್ಟ್ ಕೂಡ ನಮಗೆ ಮಿಸ್ ಆಗಬಾರ್ದು, ಆ ರೀತಿಯಲ್ಲಿ ನಮ್ಮ ಸ್ಟಡಿ ಇರಬೇಕು. ಇಲ್ಲಾಂತಂದ್ರೆ ನಾವು ಏನಾಗ್ಬಿಡ್ತೀವಿ, ಎಲಿಮಿನೇಟ್ ಆಗ್ಬಿಡ್ತೀವಿ. ಸೊ ಆ ದೃಷ್ಟಿಕೋನದಲ್ಲಿ ನಾನು ಒಂದಿಷ್ಟು ಟಾಪಿಕ್ಸ್ಗಳನ್ನು ರೆಡಿ ಮಾಡಿ ನಿಮಗೆ ಕೊಡ್ತಾ ಇದ್ದೇನೆ. Most important topics for upcoming exam, ಅಂದರೆ ಮುಂದೆ ಬರ್ತಕ್ಕಂಥ ಎಲ್ಲ ಎಕ್ಸಾಮ್ಸ್ಗಳಿಗೆ ಈಗೇನು ನಾನು ಕೊಡ್ತಾ ಇದ್ದೀನಲ್ಲ ಇವೆಲ್ಲವೂ ಕೂಡ most important topic. So most ಅನ್ನೋ ವರ್ಡು ಬಹಳ ಇಂಪಾರ್ಟೆಂಟ್ ನಮಗಿಲ್ಲಿ. ಪ್ರತಿಯೊಂದು ಎಕ್ಸಾಮ್ಗೂ ಕೂಡ from P C to last K ಎಸ್ಗೆ ಏನು ಬರುತ್ತೆ ಆ ಎಲ್ಲ ಎಕ್ಸಾಮ್ಸ್ಗಳಿಗೂ ಕೂಡ ಈಗೇನು ಕೊಡ್ತಾ ಇದ್ದೀನಲ್ಲ ಇವು ಟಾಪಿಕ್ಸ್ಗಳು ಬಹಳಷ್ಟು ಬಹಳಷ್ಟು ಇಂಪಾರ್ಟೆಂಟ್ ಆಗಿದ್ದಾವೆ. ದಯವಿಟ್ಟು ಇದನ್ನು ಗಮನ ಕೊಟ್ಟು ನೋಡ್ಕೊಳ್ಳಿ. ಅದ್ರ ಜೊತೆಗೆ ಸಾಧ್ಯ ಆಯಿತು ಅಂತಂದರೆ ತಾವು ಬರ್ಕೊಂಡ್ರೂ ಕೂಡ The best ಅಂತ ನಾವು ಹೇಳ್ಬೋದು. ಸೊ ನಿಮ್ಮದೇ ಆಗಿರ್ತಕ್ಕಂಥ ಒಂದು ನೋಟನ್ನು ಮಾಡಿಕೊಂಡು ಆ ನೋಟ್ನಲ್ಲಿ ಎಲ್ಲ ಟಾಪಿಕ್ಸ್ಗಳನ್ನು ಕವರ್ ಕೂಡ ಮಾಡ್ಕೊಳ್ಳಿ. ಸೊ ನೇರವಾಗಿ ನಾನು ಟಾಪಿಕ್ ವೈಸ್ ಹೋಗ್ತೇನೆ ಈಗ, ಸಬ್ಜೆಕ್ಟ್ ವೈಸು ಟಾಪಿಕ್ ವೈಸ್ ಎರಡನ್ನೂ ಕೂಡ ಹೇಳ್ತೇನೆ. ನಿಮ್ಗೆ ನಾನು ಮೊದಲೇ ತಿಳಿಸಿದ ಹಾಗೆ ಕಾನ್ಸ್ಟಿಟ್ಯೂಷನ್ ಮೇಲೆ ಈ ಕೆ ಇನಲ್ಲಿ ಎಷ್ಟು ಪ್ರಶ್ನೆಗಳನ್ನು ಕೇಳಿದೆ ಅನ್ನೋದನ್ನು ಕಳೆದ ನಾಲ್ಕು ಎಕ್ಸಾಮ್ಸ್ಗಳದ್ದು ಒಂದು ಎವರೇಜನ್ನು ತಗೊಂಡು ನಿಮ್ಗೆ ಕೊಟ್ಟಿದ್ದೇನೆ ನಾನು. ಸೊ ಅದರಲ್ಲಿ almost ten to twelve questions ಪಾಲಿಟಿಯಿಂದ ಬಂದಿದ್ದಾವೆ. ಸರಿ ಸರ್, ಪಾಲಿಟಿಯಿಂದ ಬಂದಿದ್ದಾವೆ, ಆದರೆ ಪಾಲಿಟಿನಲ್ಲಿ ಯಾವ ಟಾಪಿಕ್ಸ್ ಮೇಲೆ ಬಂದಿದ್ದಾವೆ ಅನ್ನೋದನ್ನು ನಾನೀಗ ನಿಮ್ಗೆ ಹೇಳ್ತೇನೆ. ಸೊ ಪಾಲಿಟಿ ಮೇಲೆ ಯಾವ ಟಾಪಿಕ್ಸ್ ಮೇಲೆ ಬಂದಿದ್ದಾವೆ ಅಂತ ನಿಮ್ಗೆ ಗೊತ್ತಾಗ್ಬಿಡ್ತು ಅಂತಂದರೆ ನಿಮ್ಮ ಫೋಕಸ್ ಏನಾಗುತ್ತೆ, ಆ ಪರ್ಟಿಕ್ಯುಲರ್ ಟಾಪಿಕ್ಸ್ ಮೇಲೆ ಕೇಂದ್ರೀಕರಿಸೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಎಲ್ಲ ಟಾಪಿಕ್ಸ್ಗಳನ್ನು ದಯವಿಟ್ಟು ನೀವು ಕವರ್ ಮಾಡಲೇಬೇಕು. ಎಕ್ಸಾಮ್ಸ್ಗಳಲ್ಲಿ ninety percent of the questions ಇವುಗಳ ಮೇಲೆ ಬರೋ ಚಾನ್ಸಸ್ ಇದೆ. ಕೆಲವೊಂದು ರೇರ್ ಕ್ಯಾಟಗರಿನಲ್ಲಿ ಬರದೇ ಇರಬಹುದು, ಬಟ್ ನೈಂಟಿ ಪರ್ಸೆಂಟ್ ಬರೋ ಚಾನ್ಸಸ್ ಜಾಸ್ತಿ ಇದೆ. ಸೊ ಅದಕ್ಕೋಸ್ಕರ ಈ ಟಾಪಿಕ್ಸ್ಗಳನ್ನು ನೀವೇನು ಓದಿದ್ರಲ್ಲ ಅದ್ರ ಜೊತೆಗೆ ಈ ಟಾಪಿಕ್ಸ್ಗಳನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡಲಿಕ್ಕೆ ಹೋಗಬೇಡಿ, ರೈಟ್? ಸೊ ಒಂದೊಂದಾಗಿ ಜಸ್ಟ್ ಓದ್ಕೊಂಡು ಹೋಗ್ತೀನಿ ನೋಡ್ಕೊಳ್ಳಿ. ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯಿಂದ ನಮಗೆ ಮೊದಲೇ ಪಾರ್ಟ್ ಸ್ಟಾರ್ಟ್ ಆಗುತ್ತೆ. ಅಂದರೆ ಸಂವಿಧಾನಕ್ಕೆ ಸಂಬಂಧಪಟ್ಟಾಗೆ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಏನಿದೆ ಅಲ್ವಾ, ಅದು ಬಹಳಷ್ಟು ಇಂಪಾರ್ಟೆಂಟ್ ಅಂತ ಹೇಳಿ ಹೇಳಬಹುದು. ಯಾವುದೇ ಕಾರಣಕ್ಕೂ ಇದನ್ನು ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಹಿಸ್ಟಾರಿಕಲ್ ಬ್ಯಾಕ್ಗ್ರೌಂಡ್ನಲ್ಲಿ ಹದಿನೇಳುನೂರ ಎಪ್ಪತ್ತ್ಮೂರರಿಂದ ಹತ್ತೊಂಬತ್ತು ನಲವತ್ತೇಳರ ಆ್ಯಕ್ಟ್ಸ್ಗಳನ್ನು ಎಲ್ಲವನ್ನೂ ಕೂಡ ಅವರು ಕೇಳಿದ್ದಾರೆ. ಅಂದರೆ ಒಂದೇ ಒಂದು ನನ್ನ ಆ್ಯಕ್ಟ್ಸ್ಗಳನ್ನು ಒಂದು ಸ್ವಲ್ಪ ಚೂಸ್ ಮಾಡ್ಕೊಂಡು ಓದ್ತೀನಿ ಅಂದರೆ ಉಪಯೋಗ ಇಲ್ಲ. ಎಲ್ಲರೂ ಹೇಳ್ತಾರೆ ಹತ್ತೊಂಬತ್ತು ನೂರ ಹತ್ತೊಂಬತ್ತು ಮತ್ತು ಹತ್ತೊಂಬತ್ತು ನೂರ ಮೂವತ್ತೈದು ಇವಿಷ್ಟನ್ನು ಓದ್ಕೊಂಡ್ರೆ ಸಾಕು ಅಂತ ಹೇಳ್ತಾರೆ. ಬಟ್ I suggest you ಎಲ್ಲ ಆ್ಯಕ್ಟ್ಸ್ಗಳನ್ನು ಓದ್ಕೊಳ್ಳಿ. ಅದರಲ್ಲಿ ಹದಿನೇಳುನೂರ ಎಂಬತ್ತೊಂದರಲ್ಲೂ ಕೂಡ ಬರುತ್ತೆ. ಆಮೇಲೆ ಇಂಥವುಗಳಲ್ಲೂ ಕೂಡ ಮೈನ್ಯೂಟ್ ಏನಿದಾವಲ್ಲ ಹದಿನೇಳುನೂರ ಎಂಬತ್ತೊಂದರ ಆ್ಯಕ್ಟ್ಗಳ ಮೇಲೆ, ಇದಕ್ಕೆ ಡಿಕ್ಲೇರೇಟರಿ ಆ್ಯಕ್ಟ್ ಅಂತಲೂ ಕೂಡ ಕರೀತಾರೆ, ಅಂಥವುಗಳ ಮೈನ್ಯೂಟ್ಗಳ ಮೇಲೆ ಕೂಡ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಆಮೇಲೆ ಇದೇನಿದೆಯಲ್ಲ ಈ ಪಾರ್ಟ್ ಒನ್ ಟು ಸಿಕ್ಸ್ ಇದು ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಪರ್ಸೆಂಟ್ ಟಾಪಿಕ್ಸ್ಗಳನ್ನು ಕವರ್ ಮಾಡುತ್ತೆ ಕಾನ್ಸ್ಟಿಟ್ಯೂಷನ್ಸ್ನಲ್ಲಿ. ಸೊ ಒನ್ ಟು ಸಿಕ್ಸ್ ಅಂತ ಕೊಟ್ಟಿದ್ದೀನಿ. ಅದರಲ್ಲಿ ಯಾವುದೇ ಕಾರಣಕ್ಕೂ ಯಾವ ಟಾಪಿಕನ್ನು ಕೂಡ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ, ರಿವಿಷನ್ಗಳನ್ನು ಜಾಸ್ತಿ ಮಾಡ್ಕೊಳ್ಳಿ. ಇದಾದ ನಂತರದಲ್ಲಿ constitutional bodies, non constitutional bodies, supreme court ಜಜ್ಮೆಂಟ್ಸ್ಗಳು, special cases related to fundamental rights, K P S ಸಿಯಿಂದ ಹಿಡ್ಕೊಂಡು ಎಲ್ಲ ಎಕ್ಸಾಮ್ಸ್ಗಳಲ್ಲೂ ಕೂಡ ಇವುಗಳನ್ನು ಕೇಳ್ತಾ ಇದ್ದಾನೆ. ಹಾಗೆ ಎಮರ್ಜೆನ್ಸಿ ಪ್ರೊವಿಷನ್ಸ್, ಮೊನ್ನೆ ಎಮರ್ಜೆನ್ಸಿ ಪ್ರೊವಿಷನ್ಸ್ಗಳಲ್ಲಿ ಎಷ್ಟು ಮಂತ್ ಬೇಕಾಗಿತ್ತು ಅಂತ ಕೂಡ ಕೇಳಿದ್ದಾನೆ, specially K P S C K S ಎಕ್ಸಾಮ್ನಲ್ಲಿ. ಇನ್ನು ಲೋಕಲ್ ಗೌರ್ಮೆಂಟ್ಸ್ ಅಂತ ಬಂದಾಗ ನಮಗೆ ಪಂಚಾಯತ್ ರಾಜ್ ಮತ್ತು ಅರ್ಬನ್ ಲೋಕಲ್ ಬಾಡೀಸ್ಗಳು ಇಂಪಾರ್ಟೆಂಟ್ ಆಗ್ತವೆ. ಇವುಗಳಲ್ಲಿ ನೇರವಾಗಿರ್ತಕ್ಕಂಥ ಪ್ರಶ್ನೆಗಳು ಬರ್ತವೆ. ಅಂದರೆ ಯಾವ್ಯಾವ ಕಮಿಟಿಗಳಿದ್ದಾವೆ, ಆ ಕಮಿಟಿಗಳ ಹೆಸರು ಮತ್ತು ಇಸ್ವಿ ಎರಡೂ ನಮಗೆ ನೆನಪಿನಲ್ಲಿ ಇರಬೇಕು. Last and the most important is previous year questions, ನಾವು ಪಿ ವೈ ಕ್ಯೂ ಅಂತ ಕರಿತೀವಿ. ಸೊ ಕೆ ಪಿ ಎಸ್ ಇಂದ ಹಿಡ್ಕೊಂಡು ಲಾಸ್ಟ್ ಗ್ರೂಪ್ ಸಿವರೆಗೂ ಏನೇನಿರ್ತವೆ, ಗ್ರೂಪ್ ಡಿವರೆಗೂ ಏನೇನಿರ್ತವೆ, ಎಲ್ಲ ಕ್ವಶನ್ ಪೇಪರ್ಗಳನ್ನು ಸ್ಪೆಷಲ್ಲಿ ಆಸ್ಕ್ಡ್ ಆನ್ ಕಾನ್ಸ್ಟಿಟ್ಯೂಷನ್ ಅದನ್ನು ನೀವು ತಪ್ಪದೆ ನೋಡ್ಕೋಬೇಕು. ಎಷ್ಟೇ ಪ್ರಿಪ್ರೇಷನ್ ಮಾಡಿಕೊಂಡ್ರು ಕೂಡ ಕೆಲವೊಂದು ಸಂದರ್ಭದಲ್ಲಿ ನಮಗೆ ಏನಾಗುತ್ತೆ ಅಂತಂದರೆ ಎಕ್ಸಾಮ್ನರ್ ಏನು ಮಾಡ್ತಾನೆ, ಬೇರೆ ಬೇರೆ ಎಕ್ಸಾಮ್ಗಳಲ್ಲಿರ್ತಕ್ಕಂಥ ಕ್ವಶನ್ಸ್ಗಳನ್ನು ತೆಗಿತಾನೆ. ಸೊ ಅವೆಲ್ಲ ಏನಾಗಿರ್ತಾವೆ ಅಂತಂದರೆ ಒಂದು ರೀತಿ ಫ್ರೆಶ್ ಆಗಿರ್ತವೆ ಆ ಎಲ್ಲ ಕ್ವಶನ್ಸ್ಗಳು. ಅಂದರೆ ನಮಗೆ ಆನ್ಸರ್ ಮಾಡೋಕ್ಕೆ ಬರೋದಿಲ್ಲ, ಆ ರೀತಿಯಾಗಿ ಪ್ರಶ್ನೆಗಳು ಬಂದಿರ್ತವೆ. ಸೊ ಅಂಥವುಗಳನ್ನು ಆನ್ಸರ್ ಮಾಡೋದಕ್ಕೆ ತಾವು ಕೆಪಬಲ್ ಆಗಿರಬೇಕು. ದಯವಿಟ್ಟು ಪಿ ವೈ ಕ್ಯೂಗಳನ್ನು ಮರೆಯದೆ ಮಾಡ್ಕೊಳ್ಳಿ. P Y Q the most important in constitution topic, right? So next economy ಅಂತ ಬಂದಾಗ ಎಕಾನಮಿ ಅಂತ ಬಂದಾಗ ನೀವು ಎರಡು ಪಾರ್ಟನ್ನು ಮಾಡ್ಕೋಬೇಕಲ್ಲಿ, ಒಂದು ಬೇಸಿಕ್ಕು, ಆಮೇಲೆ ಸೆಕೆಂಡ್ ಒನ್ ಕರೆಂಟ್ ಅಫೇರ್ಸ್ ಅಂತೇಳಿ. ಸೊ ಎಕಾನಮಿ ಮತ್ತು ಕರೆಂಟ್ ಅಫೇರ್ಸ್ ಎರಡೂ ಇಂಟರ್ಲಿಂಕ್ ಆಗಿರ್ತವೆ. ಯಾವುದೇ ಕಾರಣಕ್ಕೂ ಎರಡನ್ನೂ ಕೂಡ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಎರಡನ್ನೂ ಜೊತೆ ಜೊತೆಯಾಗಿ ಓದಿ. ಸಾಧ್ಯ ಆಯಿತು ಅಂತಂದರೆ ಯು ಪಿ ಎಸ್ ಸಿನಲ್ಲಿ ಕೇಳಿರ್ತಕ್ಕಂತಹ ಪಿ ವೈ ಕ್ಯೂ ಅಂದರೆ ಪ್ರಿವಿಯಸ್ ಇಯರ್ ಕ್ವಶನ್ಸ್ಗಳನ್ನು ದಯವಿಟ್ಟು ದಯವಿಟ್ಟು ತಮ್ಮ ಲಿಸ್ಟ್ಗಳಿಗೆ ಆ್ಯಡ್ ಮಾಡ್ಕೊಳ್ಳಿ. ಇವು ಬಹಳ ಇಂಪಾರ್ಟೆಂಟು. ಕೆಲವೊಂದಿಷ್ಟು ಒನ್ ಟು ಟೂ ಕ್ವಶನ್ಸ್ ಏನಿದಾವಲ್ಲ ಡೈರೆಕ್ಟಾಗಿ ಯು ಪಿ ಎಸ್ ಸಿ ಕ್ವಶನ್ಸ್ಗಳಿಂದ, ಯು ಪಿ ಎಸ್ ಸಿ ಅಂದರೆ ಓನ್ಲಿ I A S ಅಂತಲ್ಲ, ಯು ಪಿ ಎಸ್ ಸಿ ನಡೆಸ್ತಕ್ಕಂಥ ಎನ್ ಡಿ ಆಗಿರ್ಬೋದು, ಬೇರೆ ಬೇರೆ ಎಕ್ಸಾಮ್ಸ್ಗಳಾಗಿರ್ಬೋದು, ಅವುಗಳಿಂದ ನಡೆಸಿರ್ತಕ್ಕಂಥ ಕ್ವಶನ್ಸ್ಗಳನ್ನು ಕೂಡ ತಾವು ನೋಡಿಕೊಂಡ್ರೆ ನೇರವಾಗಿ ಎಕನಾಮಿಕ್ಸ್ ಕ್ವಶನ್ಸ್ಗಳು ಅಲ್ಲಿಂದಲೇ ತಗೋತಾ ಇದ್ದಾರೆ. Including K P S C K A S exam with proof ಬೇಕಾದರೂ ಕೂಡ ನೀವು ನೋಡ್ಬೋದು. ಮೊನ್ನೆ ಒಂದು ಕೇಳಿರ್ತಕ್ಕಂಥದ್ದು ಇನ್ಫ್ಲೇಷನ್ ಮೇಲೆ ಕೇಳಿದಾನಲ್ಲ, ಒಂದೇ ಒಂದು ವರ್ಡು ಚೇಂಜ್ ಮಾಡ್ದಂಗೆ ಯು ಪಿ ಎಸ್ ಸಿಯಿಂದ ಡೈರೆಕ್ಟಾಗಿ ತೊಗೊಂಡಲ್ಲಿ ಹಾಕ್ತಾ ಇದ್ದಾನೆ. ಟೂ ಕ್ವಶನ್ಸ್ ಬಂದಿತ್ತು ಮೊನ್ನೆ K P S C K S ಎಕ್ಸಾಮ್ಸ್ಗೆ. So ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. P Y Q most important in economics. ಪಾಲಿಟಿನಲ್ಲಿ ಲಾಸ್ಟಿಗೆ ನೋಡ್ಕೊಳ್ಳಿ, ಎಕನಾಮಿಕ್ಸ್ನಲ್ಲಿ ಫಸ್ಟಿಗೆ ಪಿ ವೈ ಕ್ಯೂಸ್ಗಳನ್ನು ನೋಡ್ಕೊಳ್ಳಿ, ಅಂದರೆ ನಿಮಗೆ ಗೊತ್ತಾಗ್ಬಿಡುತ್ತೆ ನಾನು ಏನು ಸ್ಟಡಿ ಮಾಡಬೇಕು ಅಂತೇಳಿ. Next scoring area schemes of Karnataka, one or two three ಕ್ವಶನ್ಸ್ಗಳು ಬರ್ತಾ ಇದ್ದಾವೆ. ಅದ್ರ ಜೊತೆಗೆ ಇನ್ಫ್ಲೇಷನ್ ಮೋಸ್ಟ್ ಇಂಪಾರ್ಟೆಂಟ್ ಟಾಪಿಕ್ಕು, ಎಲ್ಲ ಎಕ್ಸಾಮ್ಸ್ಗಳು ಇನ್ಫ್ಲೇಷನ್ ಮೇಲೆ ಕೇಳೇ ಕೇಳ್ತಾನೆ. ಬೇಸಿಕ್ ಕಾನ್ಸೆಪ್ಟ್ಗಳು, ಅದ್ರ ಜೊತೆಗೆ ಇಂಟರ್ನ್ಯಾಷನಲ್ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಟ್ಸ್ಗಳು, ಪಾವರ್ಟಿ ಮತ್ತು ಅನ್ಎಂಪ್ಲಾಯ್ಮೆಂಟ್, ಅದರಲ್ಲಿ ಟೈಪ್ಸ್ ಏನೇನು ಬರ್ತವೆ ಅಪ್ಲೈ ಮಾಡಿ ಕೂಡ ಕೇಳ್ತಾ ಇದ್ದಾನೆ. R B I R B I ಅನ್ನೋ ಒಂದು ಟಾಪಿಕ್ ಇದೆ ಅಲ್ಲ, ಈ ಟಾಪಿಕ್ಕು ಬಹಳಷ್ಟು ಇಂಪಾರ್ಟೆಂಟು. ಅದರಲ್ಲಿ ಟೂಲ್ಸ್ಗಳೇನು ಬರ್ತಾವಲ್ಲ, ಈ ಮಾನಿಟರಿ ಟೂಲ್ಸ್ಗಳು, ಅವುಗಳನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡದೆ ಪರ್ಫೆಕ್ಟಾಗಿ ನೋಡ್ಕೋಬೇಕು. ಬರೀ ಮಿಸ್ ಮಾಡದೆ ಅಷ್ಟೇ ಅಲ್ಲ, ಪರ್ಫೆಕ್ಟಾಗಿ ನೀವು ನೋಡ್ಕೋಬೇಕು. ಹೆಂಗೆ ಅಪ್ಲೈಡ್ ಕೇಳಿದ್ರು ಕೂಡ ಆನ್ಸರ್ ಮಾಡೋ ರೀತಿಯಲ್ಲಿ ನೀವು ಕೆಪಬಲ್ ಆಗಿರಬೇಕು. ಅದರ ಜೊತೆಗೆ ನೀತಿ ಆಯೋಗ, ಅದರ ಇನಿಷಿಯೇಟಿವ್ಸ್ಗಳು ಏನೇನಿದಾವೆ, international reports, budget plus economic survey, ಇಷ್ಟು ಆಯಿತು ಅಂತಂದರೆ ನಿಮ್ಮ ಎಕಾನಮಿ ಪೂರ್ತಿಯಾಗಿ ಪರ್ಫೆಕ್ಟ್ ಆಗುತ್ತೆ. ಎಕಾನಮಿ ಮೇಲೆ ಮೋರ್ ದೆನ್ ಟೆನ್ ಕ್ವಶನ್ಸ್ಗಳು ಬಂದೇ ಬರ್ತವೆ. ಸೊ ಯಾವುದೇ ಕಾರಣಕ್ಕೂ ಎಕನಾಮಿಕ್ಸ್ನಲ್ಲಿ ಈ ಟಾಪಿಕ್ಸ್ಗಳನ್ನು ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಮತ್ತೆ ಹೇಳ್ತಾ ಇದ್ದೀನಿ, ninety percent of the questions can be asked from these topics. Guarantee ಕೊಡೋಕ್ಕಾಗಲ್ಲ. Sir ನೀವು ಹೇಳಿದ್ರಿ ನಾನು ಇಷ್ಟು ಓದ್ಕೊಂಡಿನಿ ಅಂತ ಹೇಳೋಕ್ಕಾಗಲ್ಲ. ಕೆಲವೊಂದು ಸತಿ ಎಕ್ಸಾಮ್ನರ್ನ ಪ್ರೆಡಿಕ್ಟೇ ಮಾಡೋಕ್ಕಾಗಲ್ಲ. ಸೊ ಆ ಟೈಮಲ್ಲೂ ಕೂಡ ನೀವು ರೆಡಿಯಾಗಿರಬೇಕು. ಬಟ್ ಲಾಸ್ಟ್ ಮೂಮೆಂಟಲ್ಲಿ ರಿವಿಷನ್ ಮಾಡೋದಕ್ಕೆ ಈ ಟಾಪಿಕ್ಸ್ಗಳು ಬೇಕೇ ಬೇಕು. ನೆಕ್ಸ್ಟು ಇತಿಹಾಸ ಅಂತ ಬಂದಾಗ ನಮಗೆ ಇಂಪಾರ್ಟೆಂಟು ಜೈನಿಸಮ್ ಮತ್ತು ಬುದ್ಧಿಸಮ್ ಇಂದ ಸ್ಟಾರ್ಟ್ ಮಾಡಬೇಕು. ನಮ್ಮ ಪ್ರಾಚೀನ ಭಾರತದ ಸಿಂಧು ನಾಗರಿಕತೆಯಿಂದ ಪ್ರಾರಂಭವಾದರೂ ಕೂಡ ಅವುಗಳನ್ನು ನೀವು ಪಿ ವೈ ಕ್ಯೂನಲ್ಲಿ ನೋಡ್ಕೋಬಹುದು. ಅಂದರೆ ಸಿಂಧು ನಾಗರಿಕತೆದು ಏನೇನು ಬಂದಿರ್ತವೆ ಅದೆಲ್ಲವನ್ನ ಕೂಡ ನೀವು ಪಿ ವೈ ಕ್ಯೂನಲ್ಲಿ ನೋಡ್ಕೊಂಡ್ಬಿಟ್ರೆ ಹಿಸ್ಟ್ರಿ ಅನುಕೂಲ ಆಗುತ್ತೆ, ಈಸಿಯಾಗಿ ಅರ್ಥ ಆಗುತ್ತೆ. ಮೋಸ್ಟ್ ಇಂಪಾರ್ಟೆಂಟ್ ಯಾವುದು ಅಂತಂದರೆ ಈ ಲೂಸೆಂಟ್ದವ್ರದ್ದು ಒಂದು ಬುಕ್ ಬರುತ್ತೆ, ಆಬ್ಜೆಕ್ಟಿವ್ ಜನರಲ್ ನಾಲೆಜ್ ಬುಕ್ ಅಂತೇಳಿ. ಅದರಲ್ಲಿ ಎಲ್ಲ ಎಕ್ಸಾಮ್ಸ್ಗಳಲ್ಲಿ ಆಲ್ ಓವರ್ ಇಂಡಿಯಾದಲ್ಲಿ ನಡೆದಿರ್ತಕ್ಕಂತಹ ಎಕ್ಸಾಮ್ಸ್ಗಳಲ್ಲಿ ಟಾಪಿಕ್ ವೈಸ್ ಕ್ವಶನ್ಸ್ಗಳನ್ನು ಕೊಟ್ಟಿದ್ದೇನೆ. ಸಾಧ್ಯ ಆಯಿತು ಅಂದರೆ ಅದು ಒಂದಿಷ್ಟನ್ನು ನೋಡ್ಕೊಳ್ಳಿ. Focus on these two topics ಏನಿದಾವಲ್ಲ Jainism Buddhism ಮೇಲೆ, ಇವುಗಳ ಮೇಲೆ ಫೋಕಸ್ ಮಾಡಿ. ಅದ್ರ ಜೊತೆಗೆ ರೂಲರ್ಸ್ಗಳು, ಆಮೇಲೆ ವಾರ್ಸ್ಗಳು ಏನೇನಾಗಿದ್ದಾವೆ ಮಿಡಿವಲ್ ಇಂಡಿಯನ್ ಹಿಸ್ಟ್ರಿಗಳಲ್ಲಿ. ಮಿಡಿವಲ್ ಇಂಡಿಯನ್ ಹಿಸ್ಟ್ರಿನಲ್ಲಿ ಏನೇನು ಕೇಳಿದಾರೆ ಅಂತಂದರೆ, ಒಂದು ಅವಧಿಯನ್ನು ಕೇಳ್ತಾನೆ, ಯಾರ್ಯಾರು ಫಸ್ಟ್ ಬಂದರು ಯಾರು ಲಾಸ್ಟ್ ಬಂದರು ಅಂತ ಹೇಳಿ. ಆಮೇಲೆ ಹಳೆಯ ಕ್ವಶನ್ಸ್ಗಳನ್ನೇ ಜಾಸ್ತಿ ರಿಪೀಟೆಡ್ ಆಗಿದ್ದಾವೆ ಮಿಡಿವಲ್ ಇಂಡಿಯನ್ ಹಿಸ್ಟ್ರಿನಲ್ಲಿ. ಇನ್ನು ಮೊಘಲರ ಕಾಲದ್ದು the most one of the important topics ಯಾವುದು ಅಂತಂದರೆ ಮೊಘಲರ ರೂಲು. ಆಧುನಿಕ ಭಾರತ ಪ್ರಾರಂಭ ಆಗಿದೆ ಮೊಘಲರ ರೂಲ್ ಅಂತಲೂ ಕೂಡ ಹೇಳ್ತಾರೆ. ಸೊ ಅದನ್ನು ಕೂಡ ನೀವು ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಮೇಜರ್ ಬ್ಯಾಟಲ್ಸ್ ಮತ್ತು ಟ್ರೀಟೀಸ್ ಇವುಗಳ ಮೇಲೆ ಅಂತೂ ರಿಪೀಟೆಡ್ ಆಗಿ ಕ್ವಶನ್ಸ್ ಬಂದೇ ಬಂದಿರ್ತವೆ. ವಾರ್ ಬಿಟ್ವೀನ್ ಸೌತ್ ಇಂಡಿಯನ್ ಅಂದರೆ ನಮ್ಮ ದಕ್ಷಿಣ ಭಾರತದಲ್ಲಿ ಫೋಕಸ್ ಮಾಡಿ ಕೂಡ ನೀವು ನೋಡ್ಕೋಬೇಕು. ಜನರಲ್ ಮತ್ತು ವೈಸ್ರಾಯ್, ಗವರ್ನರ್ ಜನರಲ್ ಮತ್ತು ವೈಸ್ರಾಯ್ ಇವು ಕೂಡ ಹಾಟ್ ಟಾಪಿಕ್ ಅಂತ ನಾವು ಹೇಳ್ಬೋದು. ಎಕ್ಸಾಮ್ಸ್ಗಳಲ್ಲಿ ಮತ್ತೆ ಮತ್ತೆ ರಿಪೀಟೆಡ್ ಆಗಿ ಬರ್ತಕ್ಕಂಥ ಟಾಪಿಕ್ಸ್ ಕೂಡ ಆಗಿದ್ದಾವೆ. ಇನ್ನು ಏಯ್ಟೀನ್ ಫಿಫ್ಟಿ ಸೆವೆನಿಂದ ಏನಿದೆ ಅಲ್ವಾ, ಏಯ್ಟೀನ್ ಫಿಫ್ಟಿ ಸೆವೆನಿಂದ ನಾವು ಎಲ್ಲಿವರೆಗೂ ನೋಡ್ಕೋಬೇಕು ಅಂತಂದರೆ ಅಟ್ಲೀಸ್ಟ್ ನಮಗೆ ನೈನ್ಟೀನ್ ಏಯ್ಟಿ ಫೋರ್ ಅಥವಾ ಏಯ್ಟಿ ಫೈವ್ ಅಂದರೆ ಇಂದಿರಾ ಗಾಂಧಿಯವರ ಹತ್ಯೆ ಆಗುವವರೆಗೂ ಕೂಡ ಇತಿಹಾಸದಲ್ಲಿರ್ತಕ್ಕಂಥ ಅನೇಕ ಪ್ರಶ್ನೆಗಳು ರಿಪೀಟೆಡ್ ಆಗಿ ಬಂದಿದ್ದಾವೆ. ಅಟ್ಲೀಸ್ಟ್ ಅಲ್ಲಿವರೆಗೂ ನೀವು ನೋಡ್ಕೊಳ್ಳಿ. ಸಾಧ್ಯ ಆಯಿತು ಅಂದರೆ ಇಲ್ಲಿವರೆಗಿನ ಇಂಪಾರ್ಟೆಂಟ್ ಏನು ಕಾನ್ಸೆಪ್ಟ್ಗಳನ್ನು ಕೂಡ ನೋಡ್ಕೊಂಡ್ರೆ ತಪ್ಪೇನಿಲ್ಲ, ಬಟ್ ಅಟ್ಲೀಸ್ಟ್ ಫೋಕಸ್ ಅಲ್ಲಿವರೆಗೂ ಮಾಡಿ. ಎಲ್ಲರೂ ಹೇಳ್ತಾರೆ ಹತ್ತೊಂಬತ್ತರ ನಲವತ್ತೇಳು ಅಂತೇಳಿ, ಬಟ್ ಅದು ಮುಗಿದ ಮೇಲೆ ಜವಾಹರ್ಲಾಲ್ ನೆಹರು ಅವ್ರ ಪಾಲಿಸಿ, ಅವ್ರು ಯಾವ ಕ್ಷೇತ್ರದಿಂದ ಆಯ್ಕೆಯಾಗಿದ್ದಾರೆ, ಇಂಥ ಪ್ರಶ್ನೆಗಳನ್ನು ಕೂಡ ಎಕ್ಸಾಮ್ನಲ್ಲಿ ಕೇಳಿದ್ದಾರೆ. ಇವನ್ ಇಂದಿರಾ ಗಾಂಧಿ ಮೇಲೆ ಕೂಡ ಪ್ರಶ್ನೆಗಳು ಬಂದಿದ್ದಾವೆ. ಸೊ ಅದಕ್ಕೋಸ್ಕರ ನನ್ನ ಸಜೆಷನು ನೈನ್ಟೀನ್ ಫಾರ್ಟಿ ಸೆವೆನ್ಸ್ಗೆ ಸೀಮಿತ ಆಗಕ್ಕೆ ಹೋಗಬೇಡಿ, ಸ್ವಲ್ಪ ಎಕ್ಸ್ಟೆಂಡ್ ಆಗಿ. ಅದ್ರ ಜೊತೆಗೆ ಸ್ವತಂತ್ರ ಚಳವಳಿಯಲ್ಲಿರ್ತಕ್ಕಂತಹ ನಾಯಕರು, ಅವ್ರು ಹೊರಡಿಸ್ತಕ್ಕಂಥ ನ್ಯೂಸ್ ಪೇಪರು ಮತ್ತು ಅಸೋಸಿಯೇಷನ್ಸ್, ಇದು most important. One or two ಕ್ವಶನ್ಸ್ಗಳು ಇಲ್ಲಿಂದ ನಮಗೆ ನಿರಂತರವಾಗಿ ಬಂದೇ ಬಂದಿದ್ದಾವೆ. ಯಾವುದೇ ಕಾರಣಕ್ಕೂ ಈ ಸಬ್ಜೆಕ್ಟಿಂದ ನಮಗೆ ಮಿಸ್ ಆಗಿಲ್ಲ. ಸೊ ಇವತ್ತು ಈ ಟಾಪಿಕನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಸೋಷಿಯಲ್ ರಿಫಾರ್ಮ್ಸು ಮತ್ತು ಲೀಡರ್ಸ್ಗಳು ಇದನ್ನು ಕೂಡ ತಾವು ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬಾರ್ದು. ಇದಷ್ಟೇ ಇಲ್ಲ, ಹಿಸ್ಟ್ರಿನಲ್ಲಿ ಇನ್ನೊಂದಿಷ್ಟು ಟಾಪಿಕ್ಸ್ಗಳಿದ್ದಾವೆ. ನನ್ನ ಸಜೆಷನ್ಸ್ ಪ್ರಕಾರ ಏನು ಅಂತಂದರೆ, ನೀವು ಕೆ ಪಿ ಎಸ್ ಸಿಯಿಂದ ಹಿಡ್ಕೊಂಡು, not for U P S C, K P S ಸಿಯಿಂದ ಹಿಡ್ಕೊಂಡು ಲಾಸ್ಟ್ ಯಾವುದೇ ಗ್ರೂಪ್ ಡಿವರೆಗೂ ಪ್ರಿಪೇರ್ ಆಗ್ತಿದ್ರಿ ಅಂತಂದರೆ ದಯವಿಟ್ಟು ಈ ಟಾಪಿಕ್ಸ್ಗಳನ್ನು ಕವರ್ ಮಾಡ್ಕೊಳ್ಳಿ. ಹಿಸ್ಟ್ರಿ ಸ್ಪೆಷಲಿ ಕ್ವಶನ್ಸ್ಗಳ ಆಧಾರದ ಮೇಲೆ ತಾವು ಹೋಗಬೇಕು. ಯಾಕೆಂತಂದರೆ history is a vast subject. ಈಗ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಕೇಳ್ತಕ್ಕಂಥ ಪ್ರಶ್ನೆಗಳಿಗೂ ಈ ಕೇಳ್ತಕ್ಕಂಥ ಪ್ರಶ್ನೆಗಳಿಗೂ ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ಕೇಳ್ತಕ್ಕಂಥ ಪ್ರಶ್ನೆಗಳು ಅಜಗಜಾಂತರ ವ್ಯತ್ಯಾಸ ಇದೆ. ಸೊ ಹಳೆ ಪ್ರಶ್ನೆ ಪತ್ರಿಕೆಗಳನ್ನು ರಿವಿಷನ್ ಮಾಡ್ಕೊತ ಕೂತ್ಕೊಳ್ಳೋದ್ರ ಬದಲಾಗಿ ಹೊಸ ಟಾಪಿಕ್ಸ್ಗಳನ್ನು ನೀವು ನೋಡ್ಕೋಬೇಕು. ಅಂದರೆ ಏನೇನು ಕ್ವಶನ್ಸ್ಗಳನ್ನು ಕೇಳಿದ್ದಾನೆ, ಹೊಸ ಕ್ವಶನ್ ಪೇಪರ್ಗಳನ್ನು ನೀವು ನೋಡ್ಕೊಂಡ್ರೆ ಗೊತ್ತಾಗ್ಬಿಡುತ್ತೆ ಟ್ರೆಂಡ್ ಏನಿದೆ ಅಂತೇಳಿ. ಸೊ ನನ್ನ ಸಜೆಷನ್ ಪ್ರಕಾರ K P S C, P S I ಇವುಗಳ ಪ್ರಿವಿಯಸ್ ಇಯರ್ ಕ್ವಶನ್ಸ್ ಏನಿದಾವಲ್ಲ, ಸ್ಪೆಷಲಿ ಆನ್ ಇಂಡಿಯನ್ ಹಿಸ್ಟ್ರಿ, ಯಾವುದಾದ್ರೂ ಒಂದು ಕ್ವಶನ್ ಬ್ಯಾಂಕನ್ನು ತೊಗೊಂಡು ತಾವು ನೋಡಿಕೊಂಡ್ರೆ ಸಾಕು. ಇನ್ನು ಗುಪ್ತ ಮತ್ತು ಮೌರ್ಯರ ಕಾಲ, ಕರ್ನಾಟಕ ಹಿಸ್ಟ್ರಿ, ಸ್ಪೆಷಲಿ ಕರ್ನಾಟಕ ಹಿಸ್ಟ್ರಿಯನ್ನು ನೀವು ಫೋಕಸ್ ಮಾಡಿದ್ರೆ ಭಾಳಷ್ಟು ಇಂಪಾರ್ಟೆಂಟು. ಅದರಲ್ಲಿ ಇವೆಂಟ್ಸ್ಗಳನ್ನು ಫೋಕಸ್ ಮಾಡ್ತಾನೆ, ವಿತ್ ಡೇಟ್ ಕೂಡ ಇವೆಂಟ್ಸ್ಗಳನ್ನು ಕೇಳ್ತಾ ಇದ್ದಾರೆ. ಸೊ ಡೇಟ್ಗಳನ್ನು ತಾವು ದಯವಿಟ್ಟು ಫೋಕಸನ್ನು ಮಾಡಿ. ಅದಾದಮೇಲೆ ಆಧುನಿಕ ಕರ್ನಾಟಕನೂ ಕೂಡ ಇಂಪಾರ್ಟೆಂಟು. ಕರ್ನಾಟಕದ ಪ್ರೀವಿಯಸ್ ಇಯರ್ ಕ್ವಶನ್ಸ್ ಇತ್ತು ಅಂದರೆ ತಾವು ದಯವಿಟ್ಟು ನೋಡ್ಕೊಳ್ಳಿ. ಸಾಧ್ಯ ಆಯಿತು ಅಂದರೆ ಒಂದು ಸೆವೆಂಟಿ ಟೂ ಪೇಜಸ್ ಏನು ನಾನು ಪಿ ಡಿ ಎಫ್ ಅನ್ನು ತಮಗೆಲ್ಲ ಹಾಕಿದ್ದೀನಲ್ಲ ಕರ್ನಾಟಕ ಹಿಸ್ಟ್ರಿ ಮೇಲೆ, ಎರಡುನೂರು ಮುನ್ನೂರು ಪೇಜ್ ಓದ್ಕೊಳ್ಳೋದಕ್ಕೆ ಯಾರಿಗೂ ಟೈಮ್ ಇರಲ್ಲ, ಅದಕ್ಕೋಸ್ಕರ ಶಾರ್ಟ್ ಮಾಡಿ ಹಾಕಿದ್ದೇನೆ. ನಾನು ಮತ್ತೆ ಹೇಳ್ತಾ ಇದ್ದೀನಿ, eighty to ninety percent questions ಇದರಲ್ಲಿ ಕವರ್ ಆಗಬಹುದು.
ಅಷ್ಟು ನಾನು ಹೇಳ್ತಾ ಇದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅಂತ ಯಾರೂ ಗ್ಯಾರಂಟಿ ಕೊಡೋಕ್ಕಾಗಲ್ಲ, but eighty to ninety percent with proof ಕೂಡ ನಿಮ್ಗೆ ಆಲ್ರೆಡಿ ನಾನು ಹಾಕಿದ್ದೇನೆ. ಇನ್ನು ಇತಿಹಾಸದಲ್ಲಿ focus on Karnataka history. Maximum ನಮ್ಮ ಫೋಕಸ್ ಎಲ್ಲಿರಬೇಕು ಅಂದರೆ ಫಸ್ಟ್ ಪ್ರಯಾರಿಟಿ ಯಾವ್ದಿರಬೇಕು ಅಂತಂದರೆ Karnataka history, second priority modern Indian history, third priority ಯಾವುದಂದ್ರೆ ಆನ್ಸಿಯೆಂಟು, ಫೋರ್ತ್ ಪ್ರಿಯಾರಿಟಿ ನಿಮಗೆ ಏನಾದ್ರು ಸಾಧ್ಯ ಆಯಿತು ಅಂತಂದರೆ ಇನ್ನೊಂದಕ್ಕೆ ಯಾವ್ದಾದ್ರು ಟಾಪಿಕ್ಕಿಗೆ ನೀವು ಕೊಡಬಹುದು. ಇನ್ನು ಜೋಗ್ರಫಿ, ಜೋಗ್ರಫಿಗೆ ಅಂತ ಬಂದಾಗ ನನ್ನ ಪರ್ಸ್ನಲಿ ನಾನು ನೋಡಿದಿರೋ ನೋಡಿರ್ತಕ್ಕಂಥ ಒಂದು ವಿಡಿಯೋ ಯಾವುದು ಅಂತಂದರೆ ಸತೀಶ್ ಸರ್ದು. ಸೊ ಕರ್ನಾಟಕ ಜೋಗ್ರಫಿಯಿಂದ ನೀವು ಸ್ಟಾರ್ಟ್ ಮಾಡಿ. ಸ್ಪೆಷಲಿ ನಿಮಗೆ ಒಂದು ಎರಡು ವರ್ಷದ ಹಿಂದೆ ಏನೋ ಹಾಕಿದ್ದಾರೆ ಅವರು ಕರ್ನಾಟಕ ಜೋಗ್ರಫಿ. ಸ್ಪೆಷಲಿ ನನ್ನ ಬದ್ ನನ್ನ ಪರ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ ಹೇಳಬೇಕು ಅಂತಂದರೆ I was never familiar with geography topic. ನನಗೆ ಜೋಗ್ರಫಿ ಅಂದ್ರೆ ಅಷ್ಟೊಂದು ಏನು ಫ್ಯಾಮಿಲಿಯರ್ ಆಗಿರಲಿಲ್ಲ, ಗೊತ್ತಿರಲಿಲ್ಲ ಅಂತ ಹೇಳ್ಬೋದು. ಬಟ್ ಯಾವಾಗ ನಾನು ಕರ್ನಾಟಕ ಜೋಗ್ರಫಿ ಮೇಲೆ ಫೋಕಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದು ತುಂಬ ಈಸಿ ಆಯಿತು. ಸ್ಪೆಷಲಿ ನಾನು ಲೈಕ್ ಮಾಡಿರ್ತಕ್ಕಂಥ ಕ್ಲಾಸು ಸತೀಶ್ ಜೋಗ್ ಅಂತ ಕ್ಲಾಸ್ ಮಾಡಿದ್ದಾರೆ, ವಿಜಯ್ ಭವನ ಯಾವುದೋ ಒಂದು ಯೂಟ್ಯೂಬ್ ಚಾನಲಲ್ಲಿ ಸಿಗುತ್ತೆ ನಿಮಗೆ. ಸೊ ದಯವಿಟ್ಟು ತಾವು ಅದನ್ನು ಫೋಕಸನ್ನು ಮಾಡ್ಕೊಳ್ಳಿ. ಮೋರ್ ದೆನ್ ಟೂ ಟೈಮ್ಸ್ ಅದನ್ನು ನೀವು ನೋಡ್ಕೊಳ್ಳೇಬೇಕು, specially start from Karnataka geography. ಅದಾದ ನಂತರದಲ್ಲಿ ಇದರಲ್ಲಿ ಒಂದು ಪಾಯಿಂಟ್ ಏನು ಮಾಡಬೇಕು ಅಂತಂದರೆ ರೀಸೆಂಟ್ ಆಗಿರ್ತಕ್ಕಂಥ ಕರೆಂಟ್ ಅಫೇರ್ಸನ್ನು ಜೋಗ್ರಫಿಗೆ ಆ್ಯಡ್ ಮಾಡ್ಕೋಬೇಕು. ಅಲ್ಲಿ ಅವರೆಲ್ಲ ಕೊಟ್ಟಿದ್ದಾರೆ. ಉದಾಹರಣೆಗೆ ಅತಿ ಹೆಚ್ಚು ಜೋಳವನ್ನು ಬೆಳೀತಕ್ಕಂಥ ಜಿಲ್ಲೆ ಯಾವುದು ಅಂತೇಳಿ. ಸೊ ಅದು ಏನಾಗಿರುತ್ತೆ ಅಂತಂದರೆ ಇತ್ತೀಚೆಗೆ ಬಂದಿರತಕ್ಕಂತಹ ಎಕನಾಮಿಕ್ ಸರ್ವೆನಲ್ಲಿ ಚೇಂಜಸ್ ಆಗಿರುತ್ತೆ. ಸೊ ಅದನ್ನ ಒಂದನ್ನು ನೀವು ಆ್ಯಡ್ ಮಾಡಿಕೊಂಡ್ರೆ this is hundred percent perfect ಆಗುತ್ತೆ ಕರ್ನಾಟಕ ಜೋಗ್ರಫಿ. ಇದನ್ನು ಹೊರತುಪಡಿಸಿ ಇಷ್ಟೆಲ್ಲ ಟಾಪಿಕ್ಸ್ಗಳಿದ್ದಾವೆ, ಇವೆಲ್ಲವನ್ನು ಕೂಡ ನೀವು ನೋಡಿಕೊಳ್ಳೇಬೇಕು. ಇಂಡಿಯನ್ ಜೋಗ್ರಫಿನ ಕೂಡ ನೋಡ್ಕೋಬೇಕು. ಇಂಡಿಯನ್ ಜೋಗ್ರಫಿ ಮತ್ತು ಕರ್ನಾಟಕ ಜೋಗ್ರಫಿ ಕೆಲವೊಂದು ಟಾಪಿಕ್ನಲ್ಲಿ ಸಿಮಿಲರ್ ಆಗ್ತವೆ. ಉದಾಹರಣೆಗೆ ಎವರ್ಗ್ರೀನ್ ಫಾರೆಸ್ಟ್ನಲ್ಲಿ ಏನೇನು ಕಂಡು ಬರ್ತವೆ, ಆಮೇಲೆ ಡೆಸಿಡಿಯಸ್ ಫಾರೆಸ್ಟ್ನಲ್ಲಿ ಏನೇನು ಕಂಡು ಬರ್ತವೆ, ಇವೆಲ್ಲ ಸಿಮಿಲರ್ ಆಗಿರ್ತವೆ. ಸೊ ಅದನ್ನು ನೀವು ಕಂಪೇರ್ ಮಾಡ್ಕೊಂಡು ನೋಡ್ಕೋಬೋದು. ಜೋಗ್ರಫಿನಲ್ಲಿ ಇಷ್ಟು ಟಾಪಿಕ್ಸ್ಗಳು ಯಾವುದೇ ಕಾರಣಕ್ಕೂ ಮಿಸ್ ಆಗದೇ ಇರೋ ಹಾಗೆ ನೀವು ನೋಡ್ಕೋಬೇಕು. The most important in geography. So geography G K ಜೊತೆಗೆ ಕ್ಲಬ್ ಕೂಡ ಆಗಿದೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಯಾವುದು ಅಂತಂದರೆ ಎನ್ವಿರಾನ್ಮೆಂಟ್. ಎನ್ವಿರಾನ್ಮೆಂಟ್ ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು ಏನು ಅಂತಂದರೆ ಅಟ್ಲೀಸ್ಟ್ ಒಂದು ಎಂಟು ಪ್ರಶ್ನೆಗಳು ಇತ್ತೀಚೆಗೆ ಬರ್ತಾ ಇದ್ದಾವೆ. ಸೊ ಯಾವುದೇ ಕಾರಣಕ್ಕೂ ಎನ್ವೈರ್ಮೆಂಟನ್ನು ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಸರ್ ನನಗೆ ಎನ್ವೈರ್ಮೆಂಟ್ ತುಂಬ ಟಫ್ ಆಗ್ತಿದೆ ಅಂತಂದರೆ U P S C previous year ಕ್ವಶನ್ಸ್ಗಳಿಂದ ವೀಡಿಯೋಸ್ಗಳೇನಿದಾವಲ್ಲ ಆ ವೀಡಿಯೋಸ್ಗಳನ್ನು ನೋಡಿಕೊಂಡು ನೀವು ಬಿಲ್ಡಪ್ ಮಾಡ್ಕೋಬೋದು. ಸೊ ಇದರಲ್ಲಿ ಇಂಪಾರ್ಟೆಂಟ್ ಟಾಪಿಕ್ಸ್ಗಳನ್ನು ಹಾಕಿದ್ದೀನಿ. ಬಟ್ ಎನ್ವೈರ್ಮೆಂಟ್ ಬಗ್ಗೆ ನಾನು ಒಂದು ಪಾಯಿಂಟ್ ನಿಮಗೆ ಹೇಳ್ತೇನೆ. Environment is purely based on current affairs. ಭಾಳಷ್ಟು ಜನ ಏನು ಮಾಡ್ತಾರೆ ಅಂತಂದರೆ ಬೇಸಿಕ್ ಕಾನ್ಸೆಪ್ಟ್ಗಳನ್ನು ಬಹ್ಯಾಟ್ ಮಾಡ್ತಾರೆ. ಬಟ್ ಬೇಸಿಕ್ ಕಾನ್ಸೆಪ್ಟ್ಗಳನ್ನು ಎಷ್ಟೇ ಬಹ್ಯಾಟ್ ಮಾಡಿದ್ರು ಕೂಡ ಅವನೇನು ಮಾಡ್ತಾ ಇದ್ದಾನೆ, ಈ ಪ್ರಿವಿಯಸ್ ಇಯರ್ ಕ್ವಶನ್ಸು ಪ್ಲಸ್ ಏನು ಮಾಡ್ತಾ ಇದ್ದಾನೆ, ಕರೆಂಟ್ ಅಫೇರ್ಸ್ ಜೊತೆಗೆ ಮರ್ಜ್ ಮಾಡಿ ಎನ್ವೈರ್ಮೆಂಟ್ ಮೇಲೆ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾನೆ. ಇಷ್ಟು ಪಾಯಿಂಟ್ಸ್ಗಳು ನಮಗೆ ಬಹಳ ಇಂಪಾರ್ಟೆಂಟು, ಯಾವುದೇ ಕಾರಣಕ್ಕೂ ಇದನ್ನು ಮಿಸ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. The most important in environment. ಎಷ್ಟೋ ಪ್ರಶ್ನೆಗಳನ್ನು ಯು ಪಿ ಎಸ್ ಸಿಯಿಂದ ತೊಗೊಂಡು ಹಾಗೆ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಕರ್ನಾಟಕ ರಿಲೇಟೆಡ್ ಫ್ಯಾಕ್ಟ್ಸ್ ಏನಿದಾವಲ್ಲ, ತುಂಬ ಪುಸ್ತಕಗಳು ನಿಮಗೆ ಅವೈಲೇಬಲ್ ಇದ್ದಾವೆ, ತುಂಬ ನೋಟ್ಸ್ಗಳು ಕೂಡ ಅವೈಲೇಬಲ್ ಇದ್ದಾವೆ. ಕರ್ನಾಟಕದಲ್ಲಿರ್ತಕ್ಕಂಥ wild life sanctuary, national parks, ಅಲ್ಲಿ ಹರಿತಕ್ಕಂಥ ನದಿಗಳು, ಅಲ್ಲಿ ಕಂಡು ಬರ್ತಕ್ಕಂಥ ವಿಶೇಷ ಪ್ರಾಣಿ ಪಕ್ಷಿಗಳು ಎಲ್ಲವನ್ನ ಕೂಡ ನೀವು ನೋಡ್ಕೊಳ್ಬೇಕು. ಎನ್ವೈರ್ಮೆಂಟನ್ನು ಯಾವುದೇ ಕಾರಣಕ್ಕೂ ಬಿಡೋಕ್ಕೆ ಹೋಗಬೇಡಿ. Next mental ability.
ನನ್ನ ಪಾಲಿಗೆ ಮೆಂಟಲ್ ಅಬಿಲಿಟಿ ಮತ್ತು ಮ್ಯಾಥಮೆಟಿಕ್ಸ್ ಹೆಂಗೆ ಅಂತಂದರೆ ಹಿಮಾಲಯದ ಪರ್ವತ ಇದ್ದಂಗೆ, ಅದನ್ನು ಹತ್ತಕ್ಕೂ ಹೋಗಲ್ಲ, ನೋಡೋಕ್ಕೂ ಹೋಗಲ್ಲ. ಸೊ ಕೆಲವೊಂದು ಸತಿ ನಾನು ಸ್ಕಿಪ್ ಮಾಡ್ತೇನೆ. ಸೊ ದಯವೇ ತಾವು ದಯವಿಟ್ಟು ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಇಲ್ಲೇನು ಕೊಟ್ಟಿದ್ದೀನಲ್ಲ ಈ ಟಾಪಿಕ್ ಮೇಲೆ ನಾನು ಒಂದು ಏಯ್ಟಿ ಪರ್ಸೆಂಟ್ ಫೋಕಸನ್ನು ಮಾಡಿದ್ದೀನಿ. ಏಯ್ಟಿ ಪರ್ಸೆಂಟ್ ಫೋಕಸನ್ನು ಮಾಡಿ ನಿಮ್ಗೆ ಟಾಪಿಕನ್ನು ಕೊಟ್ಟಿದ್ದೀನಿ. ಎಲ್ಲ ಕ್ವಶನ್ ಪೇಪರ್ಗಳನ್ನು ನೋಡಿದ್ದೀನಿ, ಎಲ್ಲದರಲ್ಲೂ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಕೊಟ್ಟಿದ್ದಾನೆ. ಉದಾಹರಣೆಗೆ ಮೊನ್ನೆ K P S C exam ತಗೋ ಎಕ್ಸಾಂಪಲ್ ತೊಗೊಂಡು ಹೇಳಿದ್ರೆ ಅಲ್ಲಿ ಏನು ಮಾಡ್ತಾನೆ, ಪ್ರೊಬಬಿಲಿಟಿ ಮೇಲೆ ಐದು ಕ್ವಶನ್ಸ್ಗಳನ್ನ ನೇರವಾಗಿ ಕೇಳ್ಬಿಟ್ಟಿದ್ದಾನೆ. ಕಂಟಿನ್ಯೂಸ್ ಆಗಿ ಬರೀ ಪ್ರೊಬಬಿಲಿಟಿನೇ, ಮತ್ತೆ ಯಾವುದನ್ನೂ ಕೇಳಿಲ್ಲ. ಕೆಲವೊಂದು ಸಂದರ್ಭದಲ್ಲಿ ಹಂಗಾಗೋ ಚಾನ್ಸಸ್ ಇರುತ್ತೆ. ಈ ಸೀರೀಸ್ ಮೇಲೆ ನಾಲ್ಕೈದು ಕ್ವಶನ್ಸ್ಗಳು ಬರೋ ಚಾನ್ಸಸ್ ಇರುತ್ತೆ. ಸೊ ಯಾವುದೇ ಕಾರಣಕ್ಕೂ ಎಲ್ಲ ಟಾಪಿಕ್ಸ್ಗಳನ್ನು ತಾವು ಕಡ್ಡಾಯವಾಗಿ ನೋಡ್ಕೋಬೇಕು. ಮತ್ತು ನಿಮ್ಮ ಟೈಮ್ ಟೇಬಲ್ನಲ್ಲಿ ಇವೆಲ್ಲವೂ ಇರೋ ಹಾಗೆ ನೋಡ್ಕೊಳ್ಳಿ. ಇವು ಕೂಡ the most important, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಈ ಟಾಪಿಕ್ಸ್ಗಳು ನಿಮಗೆ ಬಹಳ ಇಂಪಾರ್ಟೆಂಟ್ ಆಗಿದ್ದಾವೆ. ಇನ್ನು ಸೈನ್ಸ್ನಲ್ಲಿ ಸೈನ್ಸ್ನಲ್ಲಿನೂ ಫಸ್ಟ್ ಪ್ರಿಯಾರಿಟಿ ನಂದು ಯಾವುದು ಅಂತಂದರೆ ಪ್ರೀವಿಯಸ್ ಇಯರ್ ಕ್ವಶನ್ಸ್ಗಳು. ಕೆ ಪಿ ಎಸ್ ಸಿ ಅನ್ನೋದನ್ನ ಬಿಟ್ಟು, ಅಂದರೆ K P S C K S ನಡೆಸಿರ್ತಕ್ಕಂಥ ಎಕ್ಸಾಂಪನ್ನು ಎಕ್ಸಾ ಎಕ್ಸಾಮನ್ನು ಬಿಟ್ಟು ಮಿಕ್ಕಿದೆಲ್ಲವುಗಳಲ್ಲೂ ಕೂಡ ನಾರ್ಮಲ್ ಆಗಿರ್ತಕ್ಕಂಥ ಸೈನ್ಸ್ ಕ್ವಶನ್ಸ್ಗಳು ಬಂದಿದ್ದಾವೆ. ಸೊ ಪ್ರಿವಿಯಸ್ ಇಯರ್ ಕ್ವಶನ್ಸ್ಗಳಿಂದ ತಾವು ಸ್ಟಾರ್ಟ್ ಮಾಡ್ಕೋಬೋದು. ಅದ್ರ ಜೊತೆಗೆ ಡೇ ಟು ಡೇ ಸೈನ್ಸ್ ಏನಿದೆ ಅಲ್ವಾ, ಅದನ್ನು ತುಂಬ ಕೇಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಇವುಗಳನ್ನು ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ನಾನು ಆಲ್ರೆಡಿ ನಿಮಗೆ ಕೆ ಇ ಬ್ಲೂ ಪ್ರಿಂಟನ್ನು ಕೊಟ್ಟಿದ್ದೀನಲ್ಲ, ಸೇಮ್ ಏನು ಒಂದು ಪ್ಯಾಟರ್ನ್ ಇದೆಯಲ್ಲ ಎಲ್ಲ ಎಕ್ಸಾಮ್ಸ್ಗಳಿಗೂ ಕೂಡ ಫಾಲೋ ಮಾಡಿದರೆ, ಅದು ಕೆ ಎಸ್ ಪಿನೇ ಆಗಿರಲಿ ಅಥವಾ ಕೆ ಪಿ ಎಸ್ ಸಿನೇ ಆಗಿರಲಿ, ಕೆ ಇದವ್ರನ್ನೇ ಫಾಲೋ ಮಾಡಿದರೆ ಒಂದೆರಡು ಪ್ರಶ್ನೆಗಳು ಹೆಚ್ಚಾಗಿದ್ದಾವೆ ಅಷ್ಟೇ. ಸೊ ಅದನ್ನು ಬ್ಲೂ ಪ್ರಿಂಟನ್ನು ನೋಡಿಕೊಂಡು ನೀವು ಇವುಗಳಿಗೆ ಪ್ರಿಫರೆನ್ಸನ್ನು ಕೊಡಿ. I suggest you first go with biology, ಆಮೇಲೆ ಫಿಸಿಕ್ಸು, ಲಾಸ್ಟಿಗೆ ಕೆಮಿಸ್ಟ್ರಿನ ಮುಗಿಸ್ಕೊಂಡ್ರೆ ಬಹಳಷ್ಟು ಉತ್ತಮ. ಅದ್ರ ಜೊತೆಗೆ ಇವೆಲ್ಲವನ್ನು ಕೂಡ ನೋಡ್ಕೋಬೇಕು. ಆಮೇಲೆ ಇತ್ತೀಚೆಗೆ ಬಂದಿರತಕ್ಕಂತಹ ಡಿಸೀಸಸ್ಗಳೇನಿದಾವೆ, ಆ ಡಿಸೀಸ್ ಕಾರಣವಾಗಿರ್ತಕ್ಕಂತಹ ವೈರಸಸ್ಗಳೇನಿದಾವೆ, ಬ್ಯಾಕ್ಟೀರಿಯಾಗಳೇನಿದಾವೆ, ಆಮೇಲೆ ಪ್ರೋಟೋಜೋವಾಗಳೇನಿದಾವೆ, ಎಲ್ಲವನ್ನು ಕೂಡ ತಾವು ನೋಡ್ಕೋಬೇಕು. ಇನ್ನು ಕೆಲವೊಂದಿಷ್ಟು ಟಾಪಿಕ್ಸ್ಗಳನ್ನು ಎಲ್ಲರೂ ಬಿಟ್ಟಿದ್ದಾರೆ. ನನಗೆ ಅನಿಸಿರ್ತಕ್ಕಂಥ ಒಂದಿಷ್ಟು ಪಾಯಿಂಟ್ಸ್ ಏನು ಅಂತಂದರೆ, ಡಿಫೆನ್ಸ್ ಮೇಲೆ ಜಾಸ್ತಿ ಫೋಕಸ್ ಮಾಡ್ತಾ ಇದ್ದಾರೆ. Specially K P S C ಮತ್ತು ಕೆ ಇನವರು ಡಿಫೆನ್ಸ್ ಮೇಲೆ ಫೋಕಸನ್ನು ಜಾಸ್ತಿ ಮಾಡ್ತಾ ಇದ್ದಾರೆ. ಕೆ ಇ ಮತ್ತು ಕೆ ಪಿ ಎಸ್ ಸಿ ಇಬ್ಬರೂ ಸೇರಿ ಡಿಫೆನ್ಸ್ ಮೇಲೆ ಫೋಕಸ್ ಜಾಸ್ತಿ ಮಾಡ್ತಾ ಇದ್ದಾರೆ. ಇವು ಇವುಗಳನ್ನು ನಾವು ಗಮನದಟ್ಟಲ್ಲಿ ನೋಡಿಕೊಂಡಾಗ ನಾಸಾ ಮತ್ತು ಇಸ್ರೋದ ಏನೇನು ಕಾರ್ಯಕ್ರಮಗಳಿದಾವೆ, ಡಿಫೆನ್ಸ್ ಸಿಸ್ಟಮ್ ಏನಿದೆ ನಮ್ಮದು, ಇಂಟರ್ನ್ಯಾಷನಲ್ ಡಿಫೆನ್ಸ್ ಸಿಸ್ಟಮ್ ಏನಿದೆ, ಇಂಪೋರ್ಟ್ಸ್ಗಳೇನಾಗಿದ್ದಾವೆ, ಸ್ಪೆಷಲಿ ಮಿಲಿಟರಿ ಎಕ್ಸಸೈಸಸ್ಗಳು ಅಟ್ಲೀಸ್ಟ್ ಒಂದಾದರೂ ಮಿಲಿಟರಿ ಎಕ್ಸಸೈಸಸ್ ಕೇಳೇ ಕೇಳ್ತಾನೆ. ಇವಿಷ್ಟನ್ನ ತಾವು ನೋಡ್ಕೋಬೇಕು. ಇನ್ ಡಿಫೆನ್ಸ್ ಆರ್ಗನೈಸೇಷನ್ಸ್ ಇನಿಷಿಯೇಟಿವ್ಸ್ಗಳೇನಿದ್ದಾವೆ ಅದನ್ನು ಕೂಡ ತಾವು ಒಂದಿಷ್ಟು ಫೋಕಸ್ ಮಾಡಿ ನೋಡ್ಕೊಳ್ಳಿ. ಇನ್ನು ಜಿ ಕೆ ಜಿ ಕೆನಲ್ಲಿ ನಾನು ಹೇಳ್ದಂಗೆ ಒಂದು ಆರರಿಂದ ಎಂಟು ಪ್ರಶ್ನೆಗಳನ್ನು ಕೇಳಿದ್ದೇನೆ. Six to eight questions were asked from G K session. So G ಕೆನಲ್ಲಿ ನಮಗೆ ಯಾವುದಾದ್ರು ಇಂಪಾರ್ಟೆಂಟ್ ಟಾಪಿಕ್ ಅಂತ ಹೇಳೋದು ಕಷ್ಟ ಆಗುತ್ತೆ, ಬಟ್ ಸ್ಟಿಲ್ ಒಂದಿಷ್ಟು ಪಾಯಿಂಟ್ಸ್ಗಳನ್ನು ಟ್ರೈ ಮಾಡಿದ್ದೀನಿ, ತಾವು ಒಂದಿಷ್ಟು ನೋಡ್ಕೊಳ್ಳಿ, ರೈಟ್. ಸೊ ಜಿ ಕೆನಲ್ಲಿ ಏನೇನು ಕೇಳಬಹುದು ಅಂತಂದರೆ ಕರ್ನಾಟಕ ಕಲ್ಚರ್, ಇದು ಕನ್ನಡದಲ್ಲಿ ನನಗೆ ಮಾಡೋದಕ್ಕೆ ಟೈಮ್ ಸಿಗಲಿಲ್ಲ, ಸೊ ಅದಕ್ಕೋಸ್ಕರ ಇಂಗ್ಲೀಷಲ್ಲಿ ಮಾಡಿದೆ. ಕರ್ನಾಟಕ ಕಲ್ಚರು, ಫೆಸ್ಟಿವಲ್ಸು, ಇಂಪಾರ್ಟೆಂಟ್ ಬಾಡೀಸ್ಗಳೇನಿದಾವೆ, ಗೌರ್ಮೆಂಟ್ ಬಾಡೀಸು, ನ್ಯಾಷನಲ್ ಇಂಪಾರ್ಟೆನ್ಸ್ ಇರ್ತಕ್ಕಂಥವು ಅವುಗಳು. ಆಮೇಲೆ sports, sports most important topic ಆಗಿದೆ ಇತ್ತೀಚಿನ ಎಕ್ಸಾಮ್ಸ್ಗಳಲ್ಲಿ. ಸ್ಪೋರ್ಟ್ಸ್ ಮೇಲೆ ಸುಮಾರು ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಅದು ನಿರಂತರವಾಗಿ ರಿಪೀಟೆಡ್ ಆಗಿ ಬರ್ತಾ ಇದೆ. ಆ ವ್ಯಕ್ತಿ ಮತ್ತು ಅವುಗಳನ್ನ the match the ಫಾಲೋಯಿಂಗ್ನಲ್ಲಿ ಕೊಡ್ತಾ ಇದ್ದಾರೆ. ಇವು ಕೂಡ ಇಂಪಾರ್ಟೆಂಟ್. ಬುಕ್ಸ್ ಮತ್ತು ಆಥರ್ಸ್ಗಳು, ಆರ್ಟ್ಸ್ ಮತ್ತು ಕಲ್ಚರು, ಅದರಲ್ಲಿ ಸ್ಪೆಷಲಿ ಡೇಸ್ ಕೂಡ ಕೇಳ್ತಾ ಇದ್ದಾರೆ. ಎಷ್ಟು ದಿನಗಳ ಕಾಲ ಈ ಹಬ್ಬ ನಡೀತು ಅನ್ನೋದು ಕೂಡ ಮತ್ತೆ ಮತ್ತೆ ರಿಪೀಟೆಡ್ ಆಗಿ ಕೇಳ್ತಾ ಇದ್ದಾರೆ. ಇನ್ನು ಇವುಗಳನ್ನು ಹೊರತುಪಡಿಸಿದ್ರೆ ಕಂಪ್ಯೂಟರ್ ಒಂದು ಎರಡು ಪ್ರಶ್ನೆಗಳು ಇದರಿಂದ ಬರ್ತಾ ಇದ್ದಾವೆ. ಸ್ಪೆಷಲಿ ಕೆ ಎಸ್ ಪಿನವರು ಇವುಗಳ ಮೇಲೆ ಒಂದು ಎರಡಾದರೂ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಅಂದರೆ ಕರ್ನಾಟಕ ಈ ನಮ್ಮದು ಡಿಪಾರ್ಟ್ಮೆಂಟ್ ಇದೆಯಲ್ಲ, police ಡಿಪಾರ್ಟ್ಮೆಂಟು, ಅವರು ಇದರ ಮೇಲೆ ಫೋಕಸನ್ನು ಜಾಸ್ತಿ ಮಾಡ್ತಾ ಇದ್ದಾರೆ. ಇನ್ನು ಜಿ ಕೆನಲ್ಲಿ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನು ನೀವು ಇದರಲ್ಲೂ ಕೂಡ ನೋಡ್ಕೋಬಹುದು. ಜಿ ಕೆನಲ್ಲಿ ನೀವು ಒಂದು ಯಾವ್ದಾದ್ರು ಪುಸ್ತಕವನ್ನು ನೋಡ್ಕೊಳ್ಳಿ. I personally I prefer Chanakya Khanija, ಯಾಕೆಂತಂದರೆ ರೀಸೆಂಟಾಗಿ ಅಪ್ಡೇಟ್ ಬಂದಿದೆ. ಅದನ್ನು ಹೊರತುಪಡಿಸಿ ನೀವು ಬೇರೆ ಯಾವುದು ಬುಕ್ ಇತ್ತಂದ್ರೂ ಕೂಡ ನೋಡ್ಬೋದು. But encyclopedia of general knowledge ಅಂತ ಹೇಳ್ಬೋದು, ಅಷ್ಟು ಮ್ಯಾಟರ್ ಅದರಲ್ಲಿ ಕವರ್ ಇದೆ. ಅದೊಂದನ್ನು ನೀವು ನೋಡ್ಕೋಬೋದು. ಇಂಗ್ಲೀಷ್ ಮೀಡಿಯಮ್ದವರಿಗೆ ಈ ಲೂಸೆಂಟ್ ಏನಿದೆಯಲ್ಲ, ಲೂಸೆಂಟ್ ಜನರಲ್ ನಾಲೆಜ್ ಎಲ್ಲ ಸಬ್ಜೆಕ್ಟ್ ಕವರ್ ಮಾಡಿರ್ತಕ್ಕಂಥ ಒಂದು ಬುಕ್ ಇದೆ, ಅದನ್ನು ಕೂಡ ತಾವು ನೋಡ್ಬೋದು. ಅದನ್ನ ಬಿಟ್ಟು ಬೇರೆ ಯಾವುದಾದ್ರೂ ಇದ್ರೂ ಕೂಡ ನೀವು ನೋಡ್ಕೊಳ್ಳಿ. I don't have any specific ಏನು ರೆಕಮೆಂಡೇಶನ್ಸ್, ಬಟ್ ನನ್ನ ನಾನು ನೋಡಿರೋದು ಹಾಗೆ ನಾನು ಹೇಳ್ತಾ ಇದ್ದೀನಿ, ಯಾಕೆಂದರೆ ಫ್ಯಾಮಿಲಿಯರ್ಸ್ ಬುಕ್ಸ್ಗಳು ಅಷ್ಟೇ, ಮತ್ತೇನೂ ಇದರಲ್ಲಿ ಇಲ್ಲ, ರೈಟ್? ಸೊ ಅದರಲ್ಲಿ ಯಾವುದಾದ್ರು ಫೋಕಸ್ ಮಾಡಬೇಕು ಅಂದರೆ ಇವುಗಳನ್ನು ಹೊರತುಪಡಿಸಿ ಇವುಗಳ ಮೇಲೇನು ಕೂಡ ತಾವು ಫೋಕಸನ್ನು ಮಾಡಬೇಕು. At the last current affairs. Current ಅಫೇರ್ಸಲ್ಲಿ ನಾನು ಹೇಳಿದೆ ನಿಮಗೆ ಇಪ್ಪತ್ತೊಂದರಿಂದ ಇಪ್ಪತ್ತೊಂಬತ್ತು ಪ್ರಶ್ನೆಗಳು ಕೇಳ್ತಕ್ಕಂಥ ಒಂದು ಟಾಪಿಕ್ ಯಾವುದು ಅಂತಂದರೆ ಕರೆಂಟ್ ಅಫೇರ್ಸ್. ಅದರಲ್ಲಿ ಯಾವುದು ಫೋಕಸ್ ಮಾಡಬೇಕು? ಆಲ್ರೆಡಿ ನಾನು ಕೆ ಇ ಬ್ಲೂ ಪ್ರಿಂಟ್ನಲ್ಲಿ ಇದನ್ನು ಡಿಸ್ಕಸ್ ಮಾಡಿದ್ದೀನಿ. ನೀವು ಒಂದು ವೇಳೆ ಇವುಗಳನ್ನು ಏನಾದರೂ ಮಿಸ್ ಮಾಡ್ತಿದ್ರಿ ಅಂತಂದರೆ ದಯವಿಟ್ಟು ಇದನ್ನು ನಿಮ್ಮ ಟೈಮ್ ಟೇಬಲ್ನಲ್ಲಿ, ಸ್ಟಡಿ ಟೇಬಲ್ನಲ್ಲಿ ದಯವಿಟ್ಟು ಇವುಗಳನ್ನು ಆ್ಯಡ್ ಮಾಡ್ಕೊಳ್ಳಿ. ಇವು ಕೂಡ the most important, miss ಮಾಡದೆ ಆ್ಯಡ್ ಮಾಡ್ಕೊಳ್ಳಿ. ಇಷ್ಟಾಯಿತು ಅಂತಂದರೆ ಅವನೇನು ನೂರು ಪ್ರಶ್ನೆಗಳನ್ನು ಕೇಳಿದ ಅಂತಂದರೆ ಅದರಲ್ಲಿ ಏಯ್ಟಿ ಪರ್ಸೆಂಟ್ ಕ್ವಶನ್ಸ್ ಏನಿರ್ತಾವಲ್ಲ ಅವುಗಳು ಈ ಮೇಲಿನ ಎಲ್ಲ ಟಾಪಿಕ್ಸ್ಗಳಿಂದಲೇ ಬಂದಿರ್ತವೆ, ರೈಟ್? ಸೊ ಲಾಸ್ಟ್ ಅಲ್ಲಿ ಹೇಳೋದೇನು ಅಂತಂದರೆ ಎಷ್ಟು ಓದ್ತಿರೋ ಅದನ್ನು ಮತ್ತೆ ಮತ್ತೆ ಬರೀರಿ, ಮತ್ತೆ ಮತ್ತೆ ರಿವೈಸ್ ಮಾಡಿ, ರಿಪೀಟ್ ಮಾಡಿ. ಈ ಮೆಥಡನ್ನು ನೀವು ಫಾಲೋ ಮಾಡಿದ್ರಿ ಅಂತಂದರೆ ನಿಮ್ಮ ಸ್ಟಡಿ ಏನಾಗುತ್ತೆ, ಪರ್ಫೆಕ್ಟ್ ಆಗುತ್ತೆ, ರೈಟ್? ಸೊ ಇವೆಲ್ಲ ಟಾಪಿಕ್ಸ್ಗಳು ನಿಮಗೆ ಹೆಲ್ಪ್ ಆಗಿದೆ ಅಂತ ಅನ್ಕೋತೀನಿ. ನನಗೆ ಗೊತ್ತಿರೋದನ್ನು ನಾನು ಹೇಳ್ತಾ ಇದ್ದೀನಿ ಅಷ್ಟೇ. What I have prepared till now, ನಾನು ಇಲ್ಲಿವರೆಗೂ ಏನು ಮಾಡಿದ್ದೀನಲ್ಲ ಅದೆಲ್ಲವನ್ನು ನಿಮ್ಮ ಮುಂದೆ ಕೊಡ್ತಾ ಇದ್ದೀನಿ. ಸೊ ಇವಿಷ್ಟು ಪಾಯಿಂಟ್ಸ್ಗಳು, ಇವಿಷ್ಟು ಟಾಪಿಕ್ಸ್ಗಳನ್ನು ನೀವು ಕವರ್ ಮಾಡಿದ್ರಿ ಅಂತಂದರೆ ಏಯ್ಟಿ ಟು ನೈಂಟಿ ಪರ್ಸೆಂಟ್ ಪೋರ್ಷನ್ಸನ್ನು ನೀವು ಕವರ್ ಮಾಡ್ದಂಗಾಗತ್ತೆ. ಇದನ್ನು ಬಿಟ್ಟು ಕೂಡ ಕೆಲವೊಂದು ಸಲ ಸಂದರ್ಭದಲ್ಲಿ ಕ್ವಶನ್ಸ್ಗಳು ಬರಬಹುದು. ನಾನು ಹೇಳ್ತೇನೆ ಕ್ವಶನ್ಸ್ಗಳು ಬರಬಹುದು, ಬಟ್ ಆ ಟೈಮ್ನಲ್ಲಿ ಕುಗ್ಗಕ್ಕೆ ಹೋಗಬೇಡಿ. ನೀವು ಇಷ್ಟೆಲ್ಲ ಕವರ್ ಮಾಡಿದ್ರು ಕೂಡ ನೀವು ಆನ್ಸರ್ ಮಾಡೋಕ್ಕಾಗಲಿಲ್ಲ ಅಂತಂದರೆ ಎಲ್ರಿಗೂ ಕೂಡ ಅದೇ ಸಿಚುವೇಶನ್ಸ್ ಕ್ರಿಯೇಟ್ ಆಗಿರುತ್ತೆ, ರೈಟ್? ಸೊ ನೀವು ಪ್ರಿಪೇರ್ ಮಾಡ್ತಿದ್ರಿ ಅಂತಂದರೆ ಇವುಗಳೇನಾದ್ರು ಮಿಸ್ ಆಗಿತ್ತು ಅಂತಂದರೆ ದಯವಿಟ್ಟು ಆ್ಯಡ್ ಮಾಡ್ಕೊಳ್ಳಿ. ನೀವೆಲ್ಲ ಆಲ್ರೆಡಿ ಮಾಡ್ಕೊಟ್ಟಿದ್ದೀ ಅಂತಂದರೆ that is also best thing, right? So ಇಷ್ಟು ಹೇಳ್ತಾ ಇನ್ನು ತರಗತಿನ ನಾನು ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. Thank you all and have a good day. Thank you.